Bigg Boss ನೋಡ್ತೀರಲ್ಲ, ಯಾರು ಇಷ್ಟ ಅಂತ ನಿಮ್ಗೆ?
ಸರ್, ನಮಗೆ ವಿನಯ್ ಅವ್ರು ಇಷ್ಟ.
ಯಾಕೆ ಅಂತ?
ವಿನಯ್ ಕರೆಕ್ಟಾಗಿ ಆಡ್ತಾ ಇದ್ದಾರೆ.
ಹಾಂ
ಆಮೇಲೆ ಅವರು ಅಗ್ರೆಸಿವ್ ಆಗಿ ಆಡ್ತಾರೆ ಅಂದ್ಬಿಟ್ಟು ಎಲ್ಲರೂ ಅವ್ರನ್ನ ತಪ್ಪಾಗಿ ತಿಳ್ಕೊಂಡಿದ್ದಾರೆ.
ಹಾಂ
ಬಟ್ ಅವರೇ ಕ್ಲಿಯರಾಗಿ ಆಡ್ತಾರೆ ಸರ್.
ಓಕೆ, ವಿನಯ್ ಅವ್ರು ಇಷ್ಟ ಅಂತ ಹೇಳಿದ್ರಿ.
ಹೌದು.
ಲಾಸ್ಟ್ ವೀಕ್ ಟಾಸ್ಕ್ ಅಲ್ಲಿ ಪ್ರತಾಪ್ ಮತ್ತು ಸಂಗೀತಗೆ ಆ ನೊರೆ ಬರೋ ತರ ಕಣ್ಣಿಗೆಲ್ಲ ಹಾಕಿ ಅವರಿಗೆ ಟಾರ್ಚರ್ ಕೊಟ್ಟಿದ್ರು.
ಹೌದು ಸರ್, ಟಾರ್ಚರ್ ಕೊಟ್ಟಿದ್ರು, ಇಲ್ಲ ಅಂತಿಲ್ಲ. ಪ್ರತಾಪನು ಮೆಣಸಿನ್ಕಾಯಿನ ನೀರಲ್ಲಿ ಎದ್ಬಿಟ್ಟು ಎಸೆದಿದ್ದು ಅದ್ಯಾರು ನೋಡಿಲ್ವಾ? ಹಾಂ, ವಿನಯ್ ಕರೆಕ್ಟಾಗಿ ಆಡ್ತಾ ಇದ್ದಾರೆ. ಅವ್ರು ಮಾಡಿದ್ರು ಅಂತ ಇವರು ಮಾಡಿದ್ರು, ಅದು ತಪ್ಪು ಅಷ್ಟೇ.
ಅಂದ್ರೆ ಆ ಎಫೆಕ್ಟ್ ಜಾಸ್ತಿ ಸಂಗೀತ ಮತ್ತೆ ಕಾರ್ತಿಕ್ಗೆ ತುಂಬಾ ಇದು ಪ್ರತಾಪ್ಗೆ ತುಂಬಾ ಆಗೋಯ್ತು, ಹಾಸ್ಪಿಟ್ಲಿಗೆಲ್ಲ ಹೋಗಿದ್ರು ಎಲ್ರು.
ಹೌದು
ಅದು ವಿನಯ್ದೇ ತಪ್ಪು ಅಂತ ಇದ್ದಾರೆ, ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ವಿನಯ್ ಹೊಡೆದಿಲ್ಲ ಸರ್, ನೀವು ಕ್ಲಿಯರಾಗಿ ನೋಡಿ, ವಿನಯ್ ಹೊಡೆದಿಲ್ಲ, ಬೇರೆಯವ್ರು ಹೊಡೆದಿರೋದು.
ಹಾಂ ಹಾಂ
ವಿನಯ್ ಕ್ಲಿಯರಾಗಿ ಆಡ್ತಾ ಇದ್ದಾರೆ. ವಿನಯ್ ಅಂದರೆ ಇಷ್ಟ ನಮಗೆ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ ಓಕೆ ವಿನಯ್ ಬಿಟ್ರೆ ಮತ್ತೆ ಯಾರು ಇಷ್ಟ ಆಗ್ತಾರೆ?
ವಿನಯ್ ಬಿಟ್ಟರೆ ಕಾರ್ತಿಕ್.
ಕಾರ್ತಿಕ್. ಯಾಕೆ ಯಾಕೆ?
ಕಾರ್ತಿಕ್ ಕಾರ್ತಿಕ್ ಸಂಗೀತ ಸವಸ ಬಿಟ್ಟರೆ ಕ್ಲಿಯರಾಗಿ ಕ್ಲಿಯರಾಗಿ ಆಡ್ತಾರೆ ಅವರು.
ಓಕೆ.
ಕರೆಕ್ಟಾಗಿ ಆಡ್ತಾ ಇದ್ದಾರೆ.
ಹಾಂ
ಮಾತು ಸಕ್ ಸಖತ್ತಾಗಿ ಆಡ್ತಾ ಇದ್ದಾರೆ, ಆಟನೂ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾಂ ಹಾಂ
ವಿವೇ ವಿನಯ್ ಅವರು ಸಂಗೀತ ಸವಸ ಬಿಡಬೇಕಷ್ಟೆ.
ಓಕೆ, ಅಂದ್ರೆ ಈ ವಾರ ಟಾಸ್ಕ್ ಆಯ್ತಲ್ಲ, ಸ್ಕೂಲ್ ಡೇಸ್ ಅದು ನೆನ್ಪು ಮಾಡೋ ಥರ, ಆ ಟಾಸ್ಕ್ ಯಾವ ರೀತಿ ಇದ್ದಿತ್ತಂತ?
ಹೌದು ಸರ್, ಚೆನ್ನಾಗಿದೆ ಸರ್. ಅದೊಂಥರ ಇನ್ನೂ ಕಾಮಿಡಿ ಕಾಮಿಡಿಯಾಗೆಲ್ಲ ಮಾಡ್ತಾ ಇದ್ದಾರೆ ನಿನ್ನೆ ಎಲ್ಲ.
ಹಾಂ,
ಇನ್ನೂ ಕ್ಲೀ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ ನೋಡ್ಬೋದು ಸರ್.
ಯಾರು ಇಷ್ಟ, ಯಾರ್ದು ನಿಮ್ಗೆ ಆ್ಯಕ್ಟಿಂಗ್ ಇಷ್ಟ ಆಯ್ತಂತ?
ಆ್ಯಕ್ಟಿಂಗ್ ಅಂದರೆ ಸರ್,
ಅಂದ್ರೆ ಯಾರ್ದು ಚೆನ್ನಾಗಿ ಮಾಡಿದ್ರಂತ ಸ್ಕೂಲ್ ಡೇಸಲ್ಲಿ?
ಸ್ಕೂಲ್ ಡೇಸ್ ಅಲ್ಲ, ನಿನ್ನೆ ನಡೀತಲ್ಲ ತುಕಾಲಿ ಸಂತೋಷ್ ಅವರು ಸಖತ್ತಾಗಿ ಮಾಡಿದ್ರು ಸರ್ ಅವ್ರು ಮಾತ್ರ.
ಹಾಂ, ಹೌದೌದು. ಹಾಂ ಹಾಂ ಅವ್ರನ್ನ ಬಿಟ್ಟು ಮತ್ತೆ ಯಾರು ಒಳ್ಳೆ ಮಾಡಿದ್ರು?
ಅವ್ರು ಬಿಟ್ಟರೆ ವರ್ತೂರ್ ಸಂತೋಷು, ವರ್ತೂರ್ ಸಂತೋಷು ಲವಿ ಡವಿಯಾಗಿ ಬೆಂಕಿ ಜೊತೆ ಸಖತ್ತಾಗಿ ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ ಹೌದಾ? ಓಕೆ, ಪ್ರತಾಪ್ ಅವ್ರು ಹೇಗೆ ಮಾಡಿದ್ರಂತ?
ಪ್ರತಾಪ್ ಅವರವರು ಚಿಕ್ಕ ಹುಡುಗನ್ ಥರ ಆಡ್ತಲ್ಲ ಸರ್, ಅವ್ರು ನಾರ್ಮಲ್ ಆಗಿದ್ದಾರೆ, ನಾರ್ಮಲ್ ಆಗಿ.
ನಾರ್ಮಲ್ ಆಗಿದೆ. ಓಕೆ, ಯಾರು ಗೆಲ್ಬೋದು ನಿಮ್ಮ ಪ್ರಕಾರ ಈ ಸಾರಿ ಬಿಗ್ ಬಾಸ್ ಅಲ್ಲಿ?
ಸರ್, ಬಿಗ್ ಬಾಸಲ್ಲಿ ನನಗೆ ವಿನಯ್ ಮತ್ತು ಕಾರ್ತಿಕ್ ಅವ್ರು ಗೆಲ್ಬೋದು ಸರ್.
ಅಲ್ಲ, ಯಾರೋ ಒಬ್ರು ಅಂದ್ರೆ?
ಒಬ್ರು ಅಂದರೆ ವಿನಯ್, ವಿನಯ್ ಸರ್, ವಿನಯ್
ವಿನಯ್ ಗೆಲ್ಬೋದು. ಓಕೆ, ನಿಮ್ಗೆ ಏನಾದ್ರು ಚಾನ್ಸ್ ಸಿಕ್ಕರೆ ಬಿಗ್ ಬಾಸ್ ಹೋಗ್ತೀರಾ?
ಸರ್. ನಮಗೆ ಸಿಗಲ್ಲ ಸರ್, ಸಿಕ್ಕರೆ ಇಲ್ಲ ಸರ್, ನೋಡೋಣ ಸರ್ ಅವಾಗ ಸಿಕ್ಕರೆ.
ಅಲ್ಲ, ಸಿಕ್ಕರೆ ಹೋಗ್ತೀರಾ ಅಂತ? Okay, thank you.
ಹಾಂ, Okay.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.